ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ಮೈಕ್ರೋ ಕ್ರೆಡಿಟ್ ಫೈನಾನ್ಸ್ ಅಂದರೆ ಮೈಕ್ರೋ ಕ್ರೆಡಿಟ್ ಫೈನಾನ್ಸ್ ಅಲ್ಲಿ ಫೈವ್ ಲ್ಯಾಕ್ ಸಬ್ಸಿಡಿ ಸ್ಕೀಮ್ ಬಂದಿದೆ ಎಸ್ ಸಿ ಎಸ್ ಟಿ ಇಬ್ಬರಿಗೂ. ಅದು ಯಾವ ಥರ ಹಾಕಿಕೊಡೋದಂತ ಹಾಕೋದಂತ ತೋರಿಸ್ಕೊಡ್ತೀನಿ. ಮೈಕ್ರೋ ಅಂತ ಸರ್ಚ್ ಮಾಡಿ, ಮೈಕ್ರೋ ಕ್ರೆಡಿಟ್ ಫೈನಾನ್ಸ್ ಅಂತ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ದು ನಡು ಮಿಡಲ್ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದೆ. ಮೈಕ್ರೋ ಕ್ರೆಡಿಟ್ ಹಣಕಾಸು ಯೋಜನೆ, ಹಣಕಾಸು ವರ್ಷ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರು. ಇದು ಯಾವ ಕಾರ್ಪೊರೇಷನ್ ಅಂದರೆ ಮಹರ್ಷಿ ವಾಲ್ಮೀಕಿ. ನೋಡಿ, ಆಧಾರ್ ಅಥೆಂಟಿಕೇಷನ್ ಮಾಡಬೇಕು ನಾರ್ಮಲಾಗಿ. ಫಸ್ಟ್ ಆಧಾರ್ ಅಥೆಂಟಿಕೇಷನ್ನು, ಆಮೇಲೆ ಗೆ O T P, get O T P ಅಂತ ಒ ಟಿ ಪಿ ಜನ್ರೇಟ್ ಮಾಡಬೇಕು. Generate O T P, six digit O T P ಬರುತ್ತೆ. Six digit O T P enter ಮಾಡಿದ ಮೇಲೆ ಸಬ್ಮಿಟ್ ಅಂತ ಕೊಡಬೇಕು. ಸಬ್ಮಿಟ್ ಕೊಟ್ಟ ಮೇಲೆ ಪೇಜ್ ಓಪನ್ ಆಗುತ್ತೆ. Click here to return, get Aadhaar details click ಮಾಡಬೇಕು. ನೋಡಿ, ಗೆಟ್ ಆಧಾರ್ ಡೀಟೇಲ್ಸ್ ಕ್ಲಿಕ್ ಮಾಡಿದ ಮೇಲೆ ನೋಡಿ, ಇದು ಕಂಪಲ್ಸರಿ ಮೈಕ್ರೋ ಕ್ರೆಡಿಟ್ ಫೈನಾನ್ಸ್ ಏನಿದೆ, ಇದು ಹೆಣ್ಮಕ್ಳು ಮ ಮಹಿಳಾ ಸ್ವಸಹಾಯ ಸಂಘ ಅಂತ ಏನಂತೀವಿ, ಕಂಪಲ್ಸರಿಯಾಗಿ ರಿಜಿಸ್ಟ್ರೇಷನ್ ಆಗಿರಬೇಕು. ಅವರಿಗೆ ಮಾತ್ರ ಐದು ಲಕ್ಷ ಸಬ್ಸಿಡಿ ಸ್ಕೀಮ್ ಇದೆ. ನೋಡಿ, ತಂದೆ ಹೆಸರು, ಮೊಬೈಲ್ ನಂಬರು, ನಿವಾಸ ಎಲ್ಲ ತೊಂದಿದೆ. ಅವ್ರ ಡೇಟ್ ಆಫ್ ಬರ್ತು, ಹೆಸರು ಕನ್ನಡದಲ್ಲಿ, ಇಂಗ್ಲೀಷಲ್ಲಿ, ರೇಷನ್ ಕಾರ್ಡು ಎಲ್ಲ ಕ್ಲೀನಾಗಿ ತೊಗೊಂಡಿದೆ. ನೋಡಿ, ನೀವು ವಿಧವೆ ನೋ ಇದ್ದರೆ ಎಸ್ ಅಂತ ಕೊಡಿ, ಇಲ್ಲಾಂದ್ರೆ ಇಲ್ಲ. ಮತ್ತು ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಎಸ್ ಅಂತ ಕೊಡಬೇಕು, ಇಲ್ಲಾಂದ್ರೆ ಇಲ್ಲ. ನೋಡಿ, next caste certificate R D number, income certificate R D number ಹಾಕಿ ಡೀಟೇಲ್ಸು ತಗೋಬೇಕು. ನೋಡಿ, ಇದು ಇರೋದು ಎಸ್ ಸಿ ಎಸ್ ಟಿಗೆ ಇರೋದ್ರಿಂದ S C S T compulsory R D number ಇರಬೇಕು. ಮಹಿಳಾ ಸ್ವಸಹಾಯ ಸಂಘ ಮೈಕ್ರೋ ಕ್ರೆಡಿಟ್ ಫೈನಾನ್ಸ್ ಏನು ಐದು ಲಕ್ಷದ ಸಬ್ಸಿಡಿ ಸ್ಕೀಮ್ ಇದೆ, ಅದಕ್ಕೆ ಯಾವ ಥರ ಅಪ್ಲೈ ಮಾಡೋದಂತ ತೋರಿಸ್ಕೊಟ್ಟಿದ್ದೀವಿ. ನೋಡಿ, ಕ್ಯಾಸ್ಟು ಇನ್ಕಮ್ದು ಆಲ್ರೆಡಿ. ನೋಡಿ, ಇದು ಆ್ಯನ್ಯುವಲ್ ಇನ್ಕಮ್ ಏನಿರಬೇಕು, ಐದು ಲಕ್ಷ ಗ್ರಾಮೀಣ ಭಾಗದವರಿಗೆ, ಒಂದೂವರೆ ಲಕ್ಷ, ಎರಡು ಲಕ್ಷವರೆಗೆ ಏನಿದೆ ನಗರ ಪ್ರದೇಶಗಳಿಗೆ ವಾಸವಾಗಿರೋರಿಗೆ. ಇದೆಲ್ಲ ಆದಮೇಲೆ ನೆಕ್ಸ್ಟ್ ಏನಿದೆ, ಆರ್ ಡಿ ನಂಬರ್ ಹಾಕಿ ಆಯಿತು. ನೋಡಿ, ಇನ್ಕಮ್ ಆಯಿತು. ಅಡ್ರೆಸ್ ಡೀಟೇಲ್ಸ್, ವಿಳಾಸ ವಿವರಗಳು, ಯಾವ ಜಿಲ್ಲೆ, ಯಾವ ತಾಲೂಕು, ಯಾವ ಹೋಬಳಿ, ಯಾವ ಗ್ರಾಮ, ವಿಳಾಸ ಮತ್ತು ನೀವು ವಿಧಾನಸಭಾ ಕ್ಷೇತ್ರ, ಎಮ್ ಎಲ್ ಎ ಎಲೆಕ್ಷನ್ ನಡೆಯುವ ಕ್ಷೇತ್ರ, ಪಿನ್ ಕೋಡ್, ಇಷ್ಟು ಎಂಟ್ರ್ ಮಾಡಬೇಕು. ಇಷ್ಟು ಎಂಟ್ರ್ ಮಾಡಿದ ಮೇಲೆ ಸಿಂಪಲ್ ಆಗಿದೆ. Next procedure ನೋಡಿ, ಎಂಟ್ರ್ ಮಾಡಾಯಿತು. ಜಿಲ್ಲೆ, ತಾಲೂಕು, ಹೋಬಳಿ ಎಲ್ಲ ಕ್ಲೀನಾಗಿ. ನೋಡಿ, ಸ್ವಹಾಯ ಸ್ವಸಹಾಯ ಮಹಿಳಾ ಸ್ವ ಸ್ವಸಹಾಯ ಸಂಘದ ಹೆಸರು, ಅಂದರೆ ಮಹಿಳಾ ಸ್ವಸಹಾಯ ಸಂಘದ ಹೆಸರು ಏನಿದೆ, ಸಂಘ ನೋಂದಾಯಿತ ದಿನಾಂಕ ಯಾವ ಡೇಟಿಗೆ ರಿಜಿಸ್ಟ್ರೇಷನ್ ಆಗಿದೆ, ಮತ್ತು ಸ್ವಸಹಾಯ ಸಂಘವು ಬ್ಯಾಂಕ್ ಖಾತೆಯನ್ನು ಹೊಂದಿರೋ ಬ್ಯಾಂಕ್ ಹೆಸರು ಎಲ್ಲಿದೆ, ಇದು ಬ್ಯಾಂಕು ಯಾವ ಯಾವ ಬ್ಯಾಂಕ್ನಲ್ಲಿ ಅಕೌಂಟ್ ಇದೆ, ಇದೇನಂತೀವಿ ಮೈಕ್ರೋ ಪ್ರೆ ಕ್ರೆಡಿಟ್ ಫೈನಾನ್ಸ್ ಅಕೌಂಟು ಎಲ್ಲಿದೆ, ಇವು ಮೂರು ಎಂಟ್ರ್ ಮಾಡಬೇಕು. ಸ್ವ ಸಹಾಯ ಸಂಘದ ಹೆಸರು, ಅದರದ್ದು ಡ ರಿಜಿಸ್ಟ್ರೇಷನ್ ಡೇಟು ಮತ್ತು ಅಕೌಂಟ್ ನಂಬರ್. ಇಲ್ಲಿ ನೋಡಿ, ನೇಮ್ ಆಫ್ the member, ಯೋಜನೆಯ ಸದಸ್ಯರ, ಅಂದರೆ ಮೆಂಬರ್ಗಳು ಇರ್ತಾರೆ. ಒಂದು ಒಬ್ಬರು ಅಧ್ಯಕ್ಷ ಇರ್ತಾರೆ ಅಂದರೆ ಅದಕ್ಕೊಬ್ಬ ಮೆಂಬರ್ ಇರ್ತಾನೆ. ಅದಕ್ಕೆ ಹತ್ತು ಜನ ಮೆಂಬರ್ಗಳು ಇರಬೇಕು. ಅವರು ಹತ್ತು ಜನ ಮೆಂಬರ್ಗಳ ಹೆಸರು, ಅವರ ಕ್ಯಾಸ್ಟ್ ಆರ್ ಡಿ ನಂಬರು, ಅವ್ರ ಏಜ್ ಎಷ್ಟಾಗ್ತದೆ, ಅವರು ಮ್ಯಾರೇಜ್ ಆಗಿದ್ದಾರಾ ಇಲ್ಲ, marital status, caste category S C S T ಯಾವುದಿದೆ ಎಲ್ಲನೂ ಡೀಟೇಲಾಗಿ ಹಾಕಬೇಕು. ನೋಡಿ, ನೇಮ್ ಆಫ್ the member ಹೆಸರು ಏನು, ಅವರ ಕ್ಯಾಸ್ಟ್ ಆರ್ ಡಿ ನಂಬರು, ಜಾತಿ ಪ್ರಮಾಣ ಪತ್ರ ಆರ್ ಡಿ ನಂಬರು, ಏಜ್ ಎಷ್ಟಾಗಿದೆ ಅವ್ರಿಗೆ, ಮ್ಯಾರಿಟಿಯಲ್ ಸ್ಟೇಟಸ್ ಅಂದರೆ ಇದು ಮ್ಯಾರೇಜ್ ಆಗಿದೆಯಾ ಇಲ್ಲೋ, ಆಗಿದರೆ ಎಸ್ ಅಂತ ಕೊಡಿ, ಇಲ್ಲಾಂದ್ರೆ ನೋ ಅಂತ ಕೊಡಬೇಕು. ಕ್ಯಾಸ್ಟ್ ಕ್ಯಾಟಗರಿ ಯಾವ ಕ್ಯಾಸ್ಟಲ್ಲಿ ಬರ್ತಾರೆ, ಈ ಥರ ಹತ್ತು ಜನದ್ದು ಹತ್ತು ಜನದ್ದು ಮೆಂಬರ್ಗಳದ್ದು ಡೀಟೇಲ್ಸ್ ಎಂಟ್ರ್ ಮಾಡಬೇಕು. ಹಂಗೇನಾದರೆ ಹತ್ತರ ಮೇಲೆ ಎಕ್ಸ್ಟ್ರಾ ಇದ್ದರೆ ನೀವು ಪ್ಲಸ್ ಚಿಹ್ನೆ ಇದೆ, ಅದನ್ನು ಹಾಕಿ ನೀವು ಎಂಟ್ರ್ ಮಾಡಬೇಕು. ನೋಡಿ, ಕಂಪಲ್ಸರಿ ಹತ್ತು ಜನದ್ದು ಎಂಟ್ರಿ ಆದಮೇಲೆ ಎಕ್ಸ್ಟ್ರಾ ಇದ್ದರೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಬೋದು ಅಂತ ಹೇಳಿದ್ದೀನಿ. ಡಿಕ್ಲರೇಷನ್ ಘೋಷಣೆ ಕೊಟ್ಟು ನೆಕ್ಸ್ಟ್ ಏನಿದೆ ಪ್ರೊಸೀಜರ್ ನೋಡಿ. ಇದೆಲ್ಲ ಡೀಟೇಲ್ಸು ಕರೆಕ್ಟ್ ಇದೆಯಾ ಇಲ್ಲ ಅಂತ ಮತ್ತೊಮ್ಮೆ ಚೆಕ್ ಮಾಡ್ಕೋಬೇಕು. ಮಾಡ್ಕೊಂಡ ಮೇಲೆ ಮೈಕ್ರೋ ಕ್ರೆಡಿಟ್ ಹಣಕಾಸು ಯೋಜನೆ ಅಂತಾರೆ ಇದಕ್ಕೆ. ಅಟ್ಯಾಚ್ ಅನೆಕ್ಸರ್ ಮೇಲೆ ಕ್ಲಿಕ್ ಮಾಡಬೇಕು. ಅಟ್ಯಾಚ್ ಅನೆಕ್ಸರ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನೋಡಿ, ಪಾಸ್ಪೋರ್ಟ್ ಸೈಜ್ ಫೋಟೋ ಒಂದು, ಒಂದು ರೇಷನ್ ಕಾರ್ಡು ಮತ್ತು M C F bank passbook. ಯಾವುದು ಮೈ ಎಮ್ ಸಿ ಮೈಕ್ರೋ ಕ್ರೆಡಿಟ್ ಫೈನಾನ್ಸ್ದು ಬ್ಯಾಂಕ್ ಪಾಸ್ಬುಕ್ ಎಲ್ಲಿದೆ ಅದನ್ನು ಎಲ್ಲ ಪಿ ಡಿ ಎಫ್ ಫೈಲ್ಗಳನ್ನು, ಎರಡು ಪಿ ಡಿ ಎಫ್ ಫೈಲು, ಒಂದು ಜೆ ಪಿ ಜಿ ಫೈಲ್ ಫೋಟೋನ ಹಾಕಿ ಸೇವ್ ಅನೆಕ್ಸರ್ ಅಂತ ಕೊಡಬೇಕು. ಸೇವ್ ಅನೆಕ್ಸರ್ ಅಂತ ಕೊಟ್ಟ ಮೇಲೆ ನೋಡಿ, ಸೇವ್ ಅನೆಕ್ಸರ್ ಅಂತ ಕೊಟ್ಟ ಮೇಲೆ ಮೂರೇ ಡಾಕ್ಯುಮೆಂಟ್ಸ್, ಹೆಚ್ಚಿಗೆ ಏನಿಲ್ಲ. Passport size photo, ration card, M C F bank passbook, ಇವು ಮೂರು ಹಾಕಿದ ಮೇಲೆ ಸೇವ್ ಅನೆಕ್ಸರ್ ಅಂತ ಕೊಟ್ಟು ನೋಡಿ, ಸೇವ್ ಅನೆಕ್ಸರ್ ಆಗ್ತಿದೆ. ಸೇವ್ ಆದಮೇಲೆ ನೋಡಿ, ಮೇಕ್ ಪೇಮೆಂಟ್, ಪೇಮೆಂಟ್ ಮಾಡೋದು ಉಳಿದಿದೆ. ಅದು ಪೇಮೆಂಟ್ ಮಾಡೋದಂತೂ ನಾನು ತೋರಿಸಿ ಕೊಡ್ತಾ ಇಲ್ಲ, ಯಾಕೆಂದರೆ ಭಾಳ ಲಾಂಗ್ ಆಗುತ್ತೆ ವಿಡಿಯೋ ಅಂತೇಳಿ. ಅದಕ್ಕೆ ಮೊದಲಿನ ವಿಡಿಯೋದಲ್ಲಿ ಯಾವ ಥರ ಪೇಮೆಂಟ್ ಮಾಡೋದಂತ ತೋರಿಸ್ಕೊಟ್ಟಿದ್ದೀನಿ. ಇವ್ರಿಗೇನಿದೆ ಫುಲ್ ಕಂಪ್ಲೀಟ್ ಮಾಡಿ ಅಕ್ನಾಲಜ್ಮೆಂಟ್ ಹಾಕಿ ಅವರಿಗೆ ಕೊಡುತ್ತೇವೆ. Thanks for watching. ಈ ವಿಡಿಯೋದಲ್ಲಿ ಮೈಕ್ರೋ ಕ್ರೆಡಿಟ್ ಫೈನಾನ್ಸ್ದು ಫೈವ್ ಲ್ಯಾಕ್ದು ಸಬ್ಸಿಡಿ ಸ್ಕೀಮ್ ಬಂದಿದೆ, ಅದು ಯಾವ ಥರ ಹಾಕೋದಂತ ತೋರಿಸಿಕೊಟ್ಟಿದ್ದೀನಿ. ನೋಡಿ, ಫೈನಾನ್ಸ್ ಇದೇನಿದೆ ಬಿ ಎಲ್ ಎಸ್ ವಾಲೆಟಿಂದ ತರ್ಟಿ ರುಪೀಸ್ ಕಟ್ಟಾಗುತ್ತೆ. ಇಷ್ಟೇ ಸಿಂಪಲ್ ಆಗಿದೆ ನೋಡಿ. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಆದಷ್ಟು ಬೇಗ ಎಲ್ಲರೂ ಈ ಅರ್ಜಿಯನ್ನು ಹಾಕಿಕೊಳ್ಳಿ. ಅಂದರೆ ಮಹಿಳಾ ಸ್ವಸಹಾಯ ಸಂಘದವರು ಅರ್ಜಿ ಅರ್ಜಿಯನ್ನು ಹಾಕ್ಕೋಬೋದು. Thanks for watching. ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿ.